ಭರವಸೆಯನ್ನ ಕೊಟ್ಟಿದ್ದೀರಿ. ಗಡುವು ಮುಗೀತು. ತದನಂತರ ಏನ್ ಮಾಡ್ತೀರಿ ಅಂತಕ್ಕಂಥದ್ದು ಒಂದು. ಎರಡನೇದು,
ನೀನೇನು ಮಾಡಿ ಮೀಡಿಯಾ ಮಾಡಬಾ ಇಲ್ಲಿ.
ಕೇಂದ್ರ ಮಂತ್ರಿಗಳಾದ ಭೂಪೇಂದ್ರ ಯಾದವ್ ಅವರು ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಅದರ ಸುಪ್ರೀಂ ಕೋರ್ಟಿಗೆ ಹೋಗಿದೆ ಅಂತ ಕಾನೂನಾತ್ಮಕ ಮುಂದೂಡಿದರು. ಆ ಪರಿಸ್ಥಿತಿ ಒಳಗೆ ನೀವು ಈ ಯೋಜನೆ ಅನುಷ್ಠಾನ ತರೋಕ್ಕಿಂತ ಮೊದಲೇ ಹೈ ಪವರ್ ಕಮಿಷನ್ ಅಂದ್ರೆ ಈ ಒಂದು ತಜ್ಞರ ಸಮಿತಿ ಹಾಗೂ ಅರಣ್ಯ ವನ್ಯಜೀವಿಗಳ ಸಮಿತಿ ಹಾಗೂ ನೀರು ಎಷ್ಟು ಬೇಕು, ಕಟ್ಟಡಗಳು ಎಷ್ಟು ನಿರ್ಮಾಣ ಆಗತ್ತೆ ಅಂತಕ್ಕಂಥ ತಜ್ಞರ ಸಮಿತಿಯನ್ನು ಮಾಡಿ ನೀವು ಆ ವಿಷಯವನ್ನು ಪಡೆದ ನಂತರ ಈ ಒಂದು ಈ ಕಾನೂನಾತ್ಮಕ ಇರ್ತಕ್ಕಂಥ ಈ ನ್ಯಾಯಾಧಿಕರಣದ ತೀರ್ಪು ನಮ್ಗಿಷ್ಟು ಕೊಡ್ಬೇಕನ್ನೋದಾತು. ಅದನ್ನ ಯಾಕೆ ಮುಂಚಿತ ಯೋಚನೆ ಮಾಡಲಿಲ್ಲ? ಈ ತದನಂತರದೊಳಗೆ ಈ ಯೋಚನೆ ಯಾಕೆ ಬಂತು? ಇದಕ್ಕೆ ವಕೀಲರು ಕಾರಣ, ನೀವು ಮಂತ್ರಿಗಳು ಕಾರಣ ಹಾಗೂ ಶಾಸಕರುಗಳ ಕಾರಣ. ಇದು ಎರಡನೇದು. ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಅನೇಕ ಬಾರಿ ಅನೇಕ ಸಾರಿ ನಿಮಗೆ ಕೇವಲ SBI bank ಮಾತ್ರ ಹಾಗೂ ಆ ಗ್ರಾಮೀಣ ಬ್ಯಾಂಕುಗಳು ಮಾತ್ರ
ಅವು ಎರಡು ನಾನ ಮಾಡಿಸಿದ್ದು, ಅದನ್ನು ಹೇಳ್ರಿ ಮತ್ತ.
ಕಟಬಾಕಿ ಬ್ಯಾಂಕ್, ಕಟಬಾಕಿ ಅಂತಕ್ಕಂಥ ಶಬ್ದವನ್ನು ಹಾಕಿ ಅದನ್ನು ಮರುಸಾಲ ಕೊಡಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀರಿ. ಆದರೆ ಇನ್ನುಳಿದಿರ್ತಕ್ಕಂಥ ಎಲ್ಲ ಇನ್ನುಳಿದ.
ನಾವು ಮಾಡಿವಿ ಅಂತ ಹೇಳ್ರಿ ಅದನ್ನ.